ಅದು ಧರ್ಮಸ್ಥಳದ ಹಣ. ಮತ್ತೆ ನಾ ನನಗೆ ಬೈದವರು ಯಾರು ಸಹ ಸರಿ ಆಗ್ಲಿಲ್ಲ. ಲಾಸ್ಟ್ ನಾನ್ ಮತ್ತೆ ನನ್ನ ಗಂಡ ಅಲ್ಲಿ ಒಳ್ಳೆ ಸಮುದ್ರಕ್ಕೆ ಆರ್ಲಿಕ್ಕೆ ಹೋದ್ವಿ.
ಇನ್ನು ಆತರ ಏನು ಪರಿಸ್ಥಿತಿ ಮಾಡ್ಲಿಕ್ಕೆ ಹೋಗ್ಬೇಡಿ.
ಅದ್ ಅಲ್ಲಿ ಅಲ್ಲಿ ಯಾಕೆ ಹೋಗುದು, ನಿಂಗೆ ತೆಗಿಯುವಾಗ ಗೊತ್ತಿಲ್ವಾ ಬಡ್ಡಿ ಉಂಟು ಅಂತ ಹಾಗೆ ಹೇಳಿದ್ರು ಅವರು.
ಇವರಿಗೆ ಮನೆ ಇಲ್ಲ, ಯಾರಾದ್ರೂ ಬಂದು ಮಾತಾಡಿದಾರಾ?
ಒಬ್ಬರು.
ಇಲ್ಲಿ ಇಲ್ವಾ ಎಂ ಪಿ?
ನಾವು ನ್ಯಾಯಾಲಯಕ್ಕೆ ಎಲ್ಲ ಡಾಕ್ಯುಮೆಂಟ್ ಜೊತೆ ಬರ್ತೇವೆ, ನೀವು ಇದನ್ನು ಕೋರ್ಟ್ಗೆ ಹಾಕಿ ಸಿವಿಲ್ ಕಂಪ್ಲೇಂಟ್ ಮಾಡಿ.
ಏನೆಲ್ಲ ಆಗಿದೆ ಅವ್ರಿಗೆ ಅಂದ್ರೆ ರಿಕ್ಷಾ ಡ್ರೈವರ್ ತಂದದ್ದು ನಮ್ಮ ಮನೆಗೆ.
ಹೌದಾ?
ಹಾ.
ಏನಾಯ್ತು?
ಎಂ ಎಲ್ ಎನವರು ಇಲ್ವಾ? ಅಲ್ಲ, ನೀವು ಪಂಚಾಯತ್ ಸದಸ್ಯರು ಇಲ್ವಾ? ನಮ್ಮ ಕೈಯಿಂದ ಆದಷ್ಟು ಸಹಾಯ ಮಾಡ್ತೇನೆ, ಓಕೆನಾ?
ಅನ್ಸಾರಿ ರೋಡ್ ಬಂದರಲ್ಲಿ ಇವರಿದ್ದಾರೆ. ನೀವು ಡೈರೆಕ್ಟ್ ಆಗಿ ಇಲ್ಲೇ ಬಂದು ಇವರ ಕಷ್ಟ ಸುಖವನ್ನು ನೀವೇ ನೋಡಿ.
ಯಾರು ಇಲ್ಲ, ನಂಗೆ ಮಕ್ಕಳಿಲ್ಲ, ಯಾರು ಇಲ್ಲ. ನಾನು ಮತ್ತೆ ನನ್ನ ಗಂಡ. ನಾನು ಸಾಲ ಮಾಡಿದ ಹಣ ನಾವೇ ಇದ್ ಮಾಡ್ಬೇಕು.
ನೀವು ಇನ್ನು ಜೀವ ತೆಗಿಲಿಕ್ಕೆ ಹೋಗ್ಲಿಕ್ಕಿಲ್ಲ.
ಇಲ್ಲ ಇಲ್ಲ.
ನಾವಿದ್ದೇವೆ ನಿಮ್ಮೊಟ್ಟಿಗೆ. ಕಷ್ಟ ಇದ್ರೆ ನನಗೆ ಕಾಲ್ ಮಾಡಿ, ನನ್ನ ನಂಬರ್ ತಗೊಳ್ಳಿ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು mangalore ಬಂದರ್ಗೆ ಬಂದಿದ್ದೇವೆ. ಇಲ್ಲಿ ಕೂಡ ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ತುಂಬ ಟಾರ್ಚರ್ಗಳು ಕೊಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ವಿಡಿಯೋಗಳನ್ನು ನೋಡಿ ಅವರವರೇ ಲೆಕ್ಕ ಹಾಕಿ ಹೆಚ್ಚುವರಿ ಬಡ್ಡಿ ಕಟ್ಟಿದ್ದಕ್ಕೆ ಈಗ ಒಂದು ಒಂದೂವರೆ ತಿಂಗಳಿಂದ ಇಲ್ಲಿ ಒಂದು ಐವತ್ತು ಜನ ಸ್ವಸಹಾಯ ಸಂಘದಲ್ಲಿ ದುಡ್ಡು ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ಅವ್ರಿಗೆ ಏನೇನು ಸಮಸ್ಯೆ ಆಗಿದೆ, ಈಗ ತುಂಬ ವರ್ಷದಿಂದ ಇಲ್ಲಿ ಸ್ವಸಹಾಯ ಸಂಘದಲ್ಲಿ ಅವರು ಸಾಲ ತಗೊಂಡಿದ್ದಾರೆ, ಉಳಿತಾಯ ಕಟ್ತಾ ಇದ್ದಾರೆ. ಅವರಿಗೆ ಏನೇನು ಸಮಸ್ಯೆ ಆಗಿದೆ ಅಂತ ಅವರ ಹತ್ರ ನಾವು ಕೇಳಲ್ಲ.
ನನ್ನ ಗಂಡನಿಗೆ ಅಲ್ಲಿ ಲೋನ್ ಕಟ್ಲಿಕ್ಕೆ ಕಟ್ಟುವಾಗ ಹೋಗುವಾಗ ಅವರು ತುಂಬಾ ಟಾರ್ಚರ್ ಕೊಡ್ತಾರೆ. ಜ್ಞಾನ ತಪ್ಪಿದೆ ನನ್ನ ಗಂಡನಿಗೆ, ಮನೆ ಇಲ್ಲ ನನಗೆ. ಪುನಃ ಸಹ ವಾರಕ್ಕೆ ಮೂರು ಸಲ ನನ್ನ ಮನೆಗೆ ಬರ್ತಾರೆ ಅವರು.
ಈಗ ನೀವು ಎಷ್ಟು ವರ್ಷ ಆಯ್ತು ಈ ಸ್ವಸಹಾಯ ಸಂಘಕ್ಕೆ ಸೇರಿ?
ನಾವು ಸೇರಿ ಹದ್ನಾಲ್ಕು ವರ್ಷ ಆಯ್ತು.
ಹದ್ನಾಲ್ಕು ವರ್ಷದಿಂದ ನೀವು ಇದ್ದೀರಾ. ಆ ಅಲ್ಲಿಂದ ನೀವು ಲೋನ್ ತಗೊಂಡಿದ್ದೀರಾ, ಕಟ್ತಾ ಇದ್ದೀರಾ?
ಹಾ, ಕಟ್ತಾ ಇದ್ದೇವೆ.
ಈಗ ಎಷ್ಟು ಲೋನ್ ಉಂಟು?
ಈಗ ಮೂರು ಲಕ್ಷ ತೆಗ್ದಿದ್ದೇವೆ ನಾವು, ಕಟ್ತಾ ಇದ್ದೆ. ಈಗ ನಾಲ್ಕು ವಾರ ಆಯ್ತು ನಾ ಕಟ್ಲಿಲ್ಲ.
ಹಾ, ಕಟ್ಲಿಕ್ಕೆ ಕಷ್ಟ ಆಯ್ತಾ ನಿಮ್ಗೆ?
ಹಾ, ಕಷ್ಟ ಆಗಿದೆ ನಮ್ಗೆ. ನನ್ನ ಗಂಡನಿಗೆ ಹುಷಾರಿಲ್ಲ, ಮತ್ತೆ ಅವ್ರಿಗೆ ಕೆಲಸ ಸಹ ಇಲ್ಲ. ಕಟ್ತೇವೆ ಕಟ್ತೇವೆ ನಾವು ಅಂತ ಹೇಳ್ತೇವೆ, ನಾವು ಕಟ್ಟುದಿಲ್ಲ ಅಂತ ಹೇಳುದಿಲ್ಲ.
ಈಗ ಕಷ್ಟ ಇದೆ, ಸ್ವಲ್ಪ ಟೈಮ್ ಕೊಡಿ ಅಂತ ನೀವು ಕೇಳಿದ್ದೆ.
ಆದ್ರೆ ಸಹ ಅವ್ರು ಕೇಳುದೇ ಇಲ್ಲ. ಅವರು ಒಂದೇ ಮನೆಗೆ ಬಂದು ಕಟ್ಲೇಬೇಕು ಕಟ್ಲೇಬೇಕು ಅಂತ ಟಾರ್ಚರ್ ಕೊಡ್ತಾರೆ ಅವರು. ಈಗ ನಂಗೆ ಮನೆ ಸಹ ಇಲ್ಲ, ಆದ್ರೆ ಅವ್ರು ನೋಡಿದ್ದಾರೆ. ಪುನಃ ಸಹ ಅವ್ರು ಮತ್ತೆ ಹೇಳ್ತಾರೆ ಅವರು, ನಾನು ನಿಂಗೆ ಲೋನ್ ಕೊಡ್ತೇನೆ, ಅದೊಂದು ಕ್ಲಿಯರ್ ಮಾಡಿ, ನನ್ನ ನಾದಿನಿ ಹೆಸರಲ್ಲಿ ಲೋನ್ ಉಂಟು, ಅದು ಕ್ಲಿಯರ್ ಮಾಡಿ ನಾನು ನಿನ್ಗೆ ಲೋನ್ ಕೊಡ್ತೇನೆ ಅಂತ ಹೇಳ್ತಾರೆ ಅವರು.
ಹಾಗೆ ಹೇಳ್ತಾರೆ.
ಹಾ.
ಈಗ ನೀವು ನಾಲ್ಕು ವಾರದಿಂದ ಕಟ್ಲಿಲ್ಲ?
ಇಲ್ಲ.
ಮನೆಗೆ ಬಂದ್ರ ಏನ್ ಮಾಡಿದ್ರು? ಮನೆಗೆ ಬಂದು
ಬಂದು ಹೇಳುದೇ ಅದೇವೇ ಕಟ್ಲೇಬೇಕು ಅಂತ. ಎಂತ ಸಿಟ್ಟು ಮಾಡ್ತಾರೆ ಅವ್ರು, ಬಂದು ಜಗಳ ಮಾಡಿ ಬೊಬ್ಬೆ ಹೊಡ್ತಾರೆ, ಕಟ್ಲೇಬೇಕು. ಶಾ ಮೊನ್ನೆಯಿಂದ ನನ್ನ ಗಂಡನಿಗೆ ಶಾಪ ಸಹ ಹಾಕಿದ್ದಾರೆ. ಆ ನೀವು ಅಲ್ಲ ಬೊಬ್ಬೆ ಮಾಡ್ತಾರಲ್ಲ, ಬೊಬ್ಬೆಯನ್ನು ಮಾಡುದು ಬೇಡ, ಅದು ಧರ್ಮಸ್ಥಳದ ಹಣ. ಮತ್ತೆ ನಾ ನನಗೆ ಬೈದವರು ಯಾರು ಸಹ ಸರಿಯಾಗ್ಲಿಲ್ಲ.
ಅವ್ರಿಗೆ ಒಬ್ಬರಿಗೆ ಬಾಯಿಯಲ್ಲಿ ಏನಾಗಿದೆ, ಒಬ್ಬನಿಗೆ ಕಾಲಲ್ಲಿ ಒಂದು ಲಕ್ಷ ಖರ್ಚಾಗಿದೆ ಅಂತ ಹೇಳಿದ್ದಾರೆ ಅವರು.
ಈಗ ಧರ್ಮಸ್ಥಳದ ಹಣ ಅಂತ ಹೇಳಿದ್ರ ಮತ್ತೆ ಅವರು ಬ್ಯಾಂಕಿನಿಂದ ಕೊಡುದಂತ ಹೇಳ್ತಾರಲ್ಲ,
ಅದು ಸಹ ಹೇಳಿದ್ರು, ಏನಿ ಬರೋದು ಬ್ಯಾಂಕ್ನವರು, ಇಷ್ಟರವರೆಗೆ ನಾವು ನಿಮ್ಮ ಹತ್ರ ಕೇಳಿಕೊಂಡು ಸಾಕಾಯ್ತು, ಸರಿ ಬರುದಿಲ್ಲ.
ಅಂದ್ರೆ ಧರ್ಮಸ್ಥಳದ ಧರ್ಮಸ್ಥಳದ ಹಣವನ್ನು ಬ್ಯಾಂಕಿಗೆ ಹಾಕಿ ನಿಮ್ಗೆ ಕೊಡ್ತಾರೆ.
ಹಾ ಹೌದು.
ಧರ್ಮಸ್ಥಳದ ಹಣವನ್ನು ಬಡ್ಡಿಗೆ ಕೊಡ್ಲಿಕ್ಕೆ ಯಾರು
ಅಲ್ಲ, ಅದು ಬ್ಯಾಂಕ್ನವರೇ ಬರ್ತಾರೆ ಅಂತೆ.
ಹ್ಮ್
ಏನಿ ಬರುದು ಬ್ಯಾಂಕ್ನವರೇ, ನಾವಲ್ಲ ಅಂತ.
ಬರ್ಬೇಕಲ್ಲ. ಈಗ ಎಂಟು ತಿಂಗಳಿಂದ ನಾನ್ ಕಟ್ಲಿಲ್ಲ, ಯಾಕೆ ಬ್ಯಾಂಕಿನವರು ಬರ್ಲಿಲ್ಲ?
ಬರ್ತಾರೆ, ಅದು ಸಹ ಹೇಳಿದ್ರು.
ಬ್ಯಾಂಕಿನವರು ಹೋಗಿ ಕೇಳಿದ
ನನ್ನ ಗಂಡ ಹೇಳಿದ, ನನ್ನ ತಂಗಿಯ ಪುಸ್ತಕ ಕೊಂಡು ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ನಾನು ಕೇಳ್ತೇನೆ, ನನ್ನ ಏನು ಇದು ಇಷ್ಟು ಹೋಗ್ಲೇ ಇಲ್ಲ, ನಾವು ಇಷ್ಟು ಕಟ್ಟಿದ್ದೇವೆ ಅಲ್ಲ ಅಂತ. ಪುನಃ ಅವರು ಅದಕ್ಕೆ ಬೇರೆವೇ ಮಾತಾಡಿದ್ರು. ಅದ್ ಅಲ್ಲಿ ಅಲ್ಲಿ ಯಾಕೆ ಹೋಗುದು, ನಿಂಗೆ ತೆಗಿಯುವಾಗ ಗೊತ್ತಿಲ್ವಾ ಬಡ್ಡಿ ಉಂಟು ಅಂತ ಹಾಗೆ ಹೇಳಿದ್ರು ಅವರು.
ಈಗ ಏನ್ ತೀರ್ಮಾನ ಮಾಡಿದ್ದೀರಿ ನೀವು?
ನಾನ್ ಕಟ್ಟುದಿಲ್ಲ, ಈಗ ನಂಗೆ ಸಾಧ್ಯವಿಲ್ಲ. ಅವರ ಹತ್ರ ಹೇಳಿದ್ದೇವೆ, ನಾವು ಕಟ್ತೇವೆ ಅಂತ ಹೇಳುದು ಅವ್ರ ಹತ್ರ, ಈಗ ಆಗುದಿಲ್ಲ ಅಂತ.
ಅದೇ ನಿಮ್ಗೆ ನಿಮ್ಮ ಸ್ವಸಹಾಯ ಸಂಘದ ಬ್ಯಾಂಕಿನ ಪಾಸ್ ಪುಸ್ತಕ ನಿಮಗೆ ಕೊಟ್ರೆ ನಿಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನೀವು ಕಟ್ಟಿ ಅಂತ ಅವ್ರ ಹತ್ರ ಹೇಳಿ, ಕಟ್ತೇವೆ ಅಂತ ಹೇಳಿ. ಬ್ಯಾಂಕಿಂದ ನಿಮಗೆ ಲೋನ್ ಕೊಟ್ಟಿದ್ದಾರೆ, ಅದೇ ಬ್ಯಾಂಕಿನ ನಿಮ್ಮ ಸ್ವಸಹಾಯ ಸಂಘದ ಅಕೌಂಟಿಗೆ ನೀವು ಇನ್ನು ಮುಂದೆ ಕಟ್ಟಿ. ಅವರು ಕೊಟ್ರೆ ಒಂದು ರೂಪಾಯಿ ಕೂಡ ನೀವು ಬಿಡ್ಬೇಡಿ. ಅವರು ಯಾಕೆ ಬಿಡುವುದಿಲ್ಲವೋ ನೀವು ಕೂಡ ಬಿಡ್ಬೇಡಿ. ಹದ್ನಾಲ್ಕು ವರ್ಷದಿಂದ ನೀವೇನು ಹೆಚ್ಚುವರಿ ಬಡ್ಡಿ ಕಟ್ಟಿದ್ದೀರಾ ಅದೆಲ್ಲ ನಿಮಗೆ ಬಡ್ಡಿ ಸಮೇತ ಅವರು ರಿಟರ್ನ್ ಕೊಡ್ಬೇಕು. ಹೆಚ್ಚುವರಿ ಪಿ ಆರ್ ಕೆ ಇನ್ಶೂರೆನ್ಸ್ ಎಲ್ಲ ಕಟ್ಟಿದ್ದೀರಲ್ಲ, ಜೀವನ್ ಮಧುರ
ಎರಡು ಎರಡು ಇದು ಮಾಡಿದ್ದಾರೆ, ಎಲ್ I C
ಹಾ ಹಾ ಜೀವ ಭದ್ರತೆಗೆ ನಿಮ್ಗೆ ಡಾಕ್ಯುಮೆಂಟ್ ಯಾರು ಕೊಟ್ಟಿದ್ದಾರಾ?
ಅದೇ ಬಾಂಡ್
ಬಾಂಡ್ ಕೊಟ್ಟಿದ್ದಾರಾ? ಎಲ್ಲಿ ಕೊಟ್ಟಿದ್ದಾರೆ? ಕೊಡುದಿಲ್ಲ ಯಾರು ಕೂಡ. ಅದು ಎಲ್ಲ ಜೀವ ಭದ್ರತೆಗೆ ನಿಮ್ಗೆ ಯಾವುದೇ ಬಾಂಡ್ ಕೊಡುದಿಲ್ಲ. ಅವರು ಕೊಡ್ಬೇಕು. ಇನ್ಶೂರೆನ್ಸ್ ಮಾಡ್ತೇವೆ ಬೈಕಿಗೆ, ಅವರು ಬಾಂಡ್ ಕೊಡುದಿಲ್ವಾ? ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ಅದು ಕ್ಲೈಮ್ ಆಗ್ತದೆ. ಯಾವುದೇ ಒಂದು ಇನ್ಶೂರೆನ್ಸ್ ಬಾಂಡ್ ಇಲ್ಲದ ಇನ್ಶೂರೆನ್ಸ್ ಯಾವ್ದು ಯಾರು ಎಲ್ಲಿಯಾದ್ರೂ ಉಂಟಾ? ಇಲ್ಲ. ಯಾವುದೇ ಡಾಕ್ಯುಮೆಂಟ್ ಇಲ್ಲದೆ ಬರೀ ಕಲೆಕ್ಷನ್ ಮಾಡಿ ಇನ್ಶೂರೆನ್ಸ್ ಬೇರೆ ಯಾವ್ದಾದ್ರು ಕಂಪನಿದು ಉಂಟಾ? ಇಲ್ಲ. ಇಲ್ಲಿ ಮಾತ್ರ ಯಾಕೆ?
ಗಂಡನ ಹತ್ರ ಹೇಳಿ ಹೆಂಡತಿ ಗುಲಾಮವ ಅಂತಲ್ಲ ಬೈದಿದ್ದಾರೆ.
ಅದೆಲ್ಲ ಅವರಿಗೆ ಯಾಕೆ?
ಅದೇ
ಅವರು ಕಾನೂನು ಅವರ ಕಾನೂನು ಪ್ರಕಾರ ಕರೆಕ್ಟ್ ಸರಿಯಾಗಿದ್ರೆ ಅವ್ರು ಕಾನೂನು ರೀತಿಯಲ್ಲಿ ವಸೂಲು ಮಾಡ್ಲಿ ಅಷ್ಟೇ, ಗೊತ್ತಾಯ್ತಾ?
ಏನೆಲ್ಲ ಆಗಿದೆ ಅವ್ರಿಗೆ ಅಂದ್ರೆ ರಿಕ್ಷಾ ಡ್ರೈವರ್ ತಂದದ್ದು ನಮ್ಮ ಮನೆಗೆ.
ಹೌದಾ?
ಹಾ.
ಏನಾಯ್ತು?
ಜ್ಞಾನ ತಪ್ಪಿದು ಒಟ್ರಾಸ್ ಬೈದ್ರಲ್ಲ ಅಲ್ಲಿ ನಮ್ಮ ಸಂಘದವರು ಎಲ್ಲ ಸೇರಿ, ಮೇಡಮ್ನವರು ಸಂಘದವರು ಎಲ್ಲ ಹಾ ಹೌದು, ಅವ್ರು ಇಲ್ಲಾದ್ರೂ ಸಹ ಟೆನ್ಷನ್ ಅಲ್ಲಿ ಇದ್ರು ಅವರು.
ಎಲ್ಲ ಬೈದಿದ್ದಕ್ಕೆ ಅವರಿಗೆ ಇದಾಯ್ತು.
ಇದು ಜಾಸ್ತಿ ಇವರು ಬೈದದ್ದು.
ಏನು ಟೆನ್ಷನ್ ತಗೊಳ್ಬೇಡಿ, ನಾವಿದ್ದೇವೆ.
ಒಳ್ಳೆಯವರು ಬೈಯುವುದಿಲ್ಲ ಯಾವತ್ತು, ಅದಂತವರು ಮಾತ್ರ ಬೈಯುವುದು, ಗೊತ್ತಾಯ್ತಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ನೀವು ಇವತ್ತಿನಿಂದ ನೀವು ಯಾರೇ ಏನು ಹೇಳಿ ನಿಮ್ಮ ನಿಮ್ಮ ಜೀವವನ್ನು ಕಳ್ಕೊಳ್ಳಿಕ್ಕೆ ಹೋಗ್ಬೇಡಿ.
ಹಾ, ಹದ್ನಾಲ್ಕು ವರ್ಷದಿಂದ ಏನ್ ತಗೊಂಡಿದ್ದಾರೆ ಎಲ್ಲ ಬಡ್ಡಿ ಸಮೇತ ಇವರಿಗೆ ರಿಟರ್ನ್ ಸಿಗ್ಬೇಕು. ಮತ್ತೆ ಇವರು ಉಳಿದ ಏನು ಅಮೌಂಟ್ ಅನ್ನ ನೀವು ಅವರ ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಕೊಟ್ರೆ ತಿಂಗಳು ತಿಂಗಳು ನಿಮ್ಗೆ ಎಷ್ಟಾಗ್ತದೆ ಅಷ್ಟು ಕಟ್ಟಿ ನೀವು ಕ್ಲಿಯರ್ ಮಾಡಿ. ಇಲ್ಲದಿದ್ರೆ ನೀವು ಕಟ್ಟೋದೇ ಬೇಡ, ಅಲ್ಲಿ ತನಕ ನೀವು ಕಟ್ಟೋದು ಕಟ್ಟಲಿ ಬೇಡ. ಏನಾದ್ರೂ ಸಮಸ್ಯೆ ಆದ್ರೆ ನಮ್ಗೆ ಫೋನ್ ಮಾಡಿ, ನಿಮ್ಮ ಮನೆ ಕೂಡ ನೋಡ್ಲಿಕ್ಕೆ ಬರ್ತೇವೆ.
ಇದ್ ಮಾಡ್ತಾರಲ್ಲ,
ಅದೇ ಬರ್ತೀವಿ ನಾವು, ಅಲ್ಲಿಗೆ ಬರ್ತೀವಿ.
ನಾವು ಗೋದಾಮಲ್ಲಿರೋದು, ನಮ್ಗೆ ಮನೆ ಇಲ್ಲ ಅಂತ ಹೇಳಿದ್ರು. ನೋಡಿ ಅಲ್ಲಿ ಎಲ್ಲಿ ಅಂತ ನಾವು ತೋರಿಸ್ತೇವೆ ಈಗ, ಬನ್ನಿ ಬನ್ನಿ ನೋಡಿ, ಇಲ್ಲಿ ನೋಡಿ ಗೋದಾಮ್ ಇಲ್ಲಿ ನೋಡಿ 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 ಇಲ್ಲಿ ಇರುವಂತದ್ದು. ಈಗ ಮಾತಾಡಿದ್ದು, ಬನ್ನಿ ಬನ್ನಿ, ಯಾರು ಮಾತಾಡಿದ್ದು ಈಗ?
ನಾನು
ನೋಡಿ, ಇವರೀಗ ಮಾತಾಡಿದ್ದು ನೋಡಿ, ಇವರ ಗೋದಾಮ ಇಲ್ಲಿರೋದು. ಇದಕ್ಕೆ ನಿಮ್ಗೆ ಮನೆ ಇಲ್ವಾ ನಿಮ್ಗೆ?
ಮನೆ ಇಲ್ಲ ನನಗೆ, ಇಲ್ಲ, ಬಾಡಿಗೆಯಲ್ಲಿ ಇದ್ದದ್ದು,
ಹಾ
ಬಾಡಿಗೆ ಬಾಡಿಗೆ ಮನೆಗೆ
ಈಗ ಬಾಡಿಗೆ ಇಲ್ಲ.
ಹಾ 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 ಇದಕ್ಕೆ ಇಲ್ಲಿ ಹಾ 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 ಹಾ
ಈಗ ಅಲ್ಲಿ ಜಗಳ ಮಾಡಿದ್ರಲ್ಲ ಒಮ್ಮೆ, ಬೇರೆಯವ್ರು ಲೋನ್ ಕಟ್ಟದೆ, ಆಗ ಇದೇನಾಗ್ಲಿಲ್ಲ. ಎರಡು ಸಲ ಓನರ್ ಅವ್ರು ಬಂದು ಹೇಳಿದ್ರು, ಪುನಃ ಮಾತ್ರ ಇಲ್ಲ ಖಾಲಿ ಮಾಡು ಅಂತ, ಖಾಲಿ ಮಾಡಿ ಕೊಟ್ಟು ಕೆಲಸ ಸಂಘದವರು.
ಹಾ ಹಾ ಈಗ ಇಲ್ಲಿ ನೀವು ಬಾಡಿಗೆ ಬಾಡಿಗೆ ಕೊಡ್ಲಿಕ್ಕಿದೆಯಾ? ಇಲ್ಲಿ ಕೊಡ್ಬೇಕಾ ಇಲ್ಲಿ?
ಹಾ ಕೊಡ್ಬೇಕು.
ಹೌದಾ? ಹಾ ಹಾ, ಆರು ಸಾವಿರ ಬಾಡಿಗೆ ಕೊಡ್ಬೇಕು ಇಲ್ಲಿ. ಹಾ ನೋಡಿ ಇವರ ಪರಿಸ್ಥಿತಿ ನೋಡಿ
ಇದವರ ಕಷ್ಟ ಕಷ್ಟ ನೋಡಿ ಕೊಟ್ಟದಂತೆ.
ಏನಿಲ್ಲ, ಬಾತ್ರೂಮ್ ಏನಿಲ್ಲ, ಎದುರುಗಡೆ ಮನೆಗೆ ಹೋಗುದು.
ನೋಡಿ. ಹಾ
ಕಷ್ಟ ನೋಡಿ ಕೊಟ್ಟದ್ದು ಇದು ಗೋಡನು.
ಹಾ
ಇವರ ಕಷ್ಟವನ್ನು ನೋಡಿ ಇವರಿಗೆ ಗೋಡನೆ, ಬೇರೆ ಮನೆ ಇಲ್ಲ, ಮನೆ ಯಾರು ಕೊಡುದಿಲ್ಲ ಅವರಿಗೆ.
ಹಾ ನೋಡಿ ನನಗೆ ಕೊಟ್ಟದ್ದು.
ನೋಡಿ, ಇದು ಗ್ರಾಮಾಭಿವೃದ್ಧಿ ಯೋಜನೆ.
ಹಾ ಸಂಘದವರೇ ಹೇಳಿ ಉಂಟಲ್ಲ, ಜಗಳ ಆಗಿಯೇ ಮನೆ ಖಾಲಿ ಮಾಡೋದು ಮಾಡಿದ್ದು ನಾವು.
ಈಗ ನೀವು ಲೋನ್ ತಗೊಳ್ಳುವಾಗ ಬಾಡಿಗೆ ಬಾಡಿಗೆ ಮನೆಯಲ್ಲಿ ಇದ್ರಿ, ಈಗ ನೀವು ಗೋಡಾಮಿಗೆ ಬಂದಿದ್ದೀರಾ.
ಹಾ ಹೌದು,
ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ನೋಡಿ, ಬಾಡಿಗೆ ಮನೆಯಲ್ಲಿದ್ದವರು ಎಲ್ಲೋ ಬಾಡಿಗೆ ಮನೆ ಸಿಗದೆ ಗೋಡಾನಿಗೆ ಬಂದಿದ್ದಾರೆ. ಇಲ್ಲಿ ಇಲ್ಲಿ ಒಂದು ಕರುಣೆ ತೋರಿಸಿ ಒಬ್ರು ಇಲ್ಲಿ ಮನೆ ಕೊಟ್ಟಿದ್ದಾರೆ ನೋಡಿ.
ಬಾತ್ರೂಮ್ ಸಹ ಇಲ್ಲ.
ನಮ್ಗೆ ಏನಿಲ್ಲ, ಅವರು ಇದ್ರೆ ಜಾಸ್ತಿ.
ಬಾತ್ರೂಮ್ ಸಹ ಇಲ್ಲ,
ವಾರಕ್ಕೆ ಮೂರ್ ಸಲ ನಮ್ಮ ಮನೆಗೆ ಬರ್ತಾರೆ.
ವಾರಕ್ಕೆ ಈಗಲೂ ಬರ್ತಾ ಇದ್ದಾರೆ.
ಇಲ್ಲಿ ಇಲ್ಲಿ ಸಹ ಹಾ
ಹ್ಮ್
ಆಕ್ಚುಲಿ ಖಾಲಿ ಇರುತ್ತೆ.
ಇಲ್ಲಿಗೆ. ಹಾ ಅದೇ ಅವರ ಅವತ್ತು ಸಹ ಗಲಾಟೆ ಮಾಡಿ ಮಾಡಿದ್ರು ಅಲ್ಲಿ ನಮ್ಮ ಮನೆಯಲ್ಲಿ.
ಹಾ
ಈ ಅವರದ್ರಲ್ಲಿಯೇ ಈಗ ಅದು.
ಹ್ಮ್ ಹ್ಮ್ ಹ್ಮ್
ಈಗ ಯಾರಿದ್ದಾರೆ ನಮ್ಗೆ?
ಹ್ಮ್ ಹ್ಮ್
ಕೇರ್
ಅದೊಂದು ರತ್ನ ಮೇಡಮ್, ಮತ್ತೊಂದು ಸುಪ್ರೇಸ್ ಬಂದದವರು.
ಹ್ಮ್ ಹ್ಮ್
ಹೆಗಡೆಯಿಂದ ಒಂದು ಸವಿತಾ ಗಿಡ.
ಹಾ ಸವಿತಾ ಇದ್ರು.
ನೋಡಿ, ಇನ್ನು ಮುಂದೆ ನಿಮ್ಮ ಮನೆಗೆ ಬಂದ್ರೆ ಸೀದಾ ಒನ್ ಒನ್ ಟೂಗೆ ಕಾಲ್ ಮಾಡಿ ಕಂಪ್ಲೇಂಟ್ ಕೊಡಿ, ಗೊತ್ತಾಯ್ತಾ? ಸೀದಾ ಹೋಗಿ ಕಂಪ್ಲೇಂಟ್ ಕೊಡಿ, ಒನ್ ಒನ್ ಟೂಗೆ ಕಾಲ್ ಮಾಡಿ.
ಅವ್ರು ಮೊನ್ನೆ ಹೇಳಿದ್ರು, ಮೊದಲು ನೀವೇ ಕಂಪ್ಲೇಂಟ್ ಕೊಡ್ಬೇಕು, ಹಾಗಾದ್ರೆ ನಮ್ಗೆ ಆಧಾರ ಆಗ್ತದೆ ಅಂತ.
ಯಾರು ಅವ್ರು ಹೇಳಿದ್ರ?
ಹಾ ಅದೇ ಮೇಡಮ್ ಅವರು.
ಅವ್ರು ಇನ್ನೊಮ್ಮೆ ಬಂದಾಗ ನೀವು ಕೊಡಿ, ಅರ್ಥ ಆಯ್ತಾ?
ಹ್ಮ್
ನೀವು ಫೋನ್ ಮಾಡಿ, ಹೀಗೆ ಹೀಗೆ ನಾವು ಸ್ವಸಹಾಯ ಸಂಘದ ಲೋನ್ ಕಟ್ತಾ ಇದ್ದೇವೆ, ಈಗ ಕಟ್ಟಿದ್ದು ಜಾಸ್ತಿ ಆಗಿದೆ ಅಂತ ಹೆಚ್ಚುವರಿ ಬಡ್ಡಿ ತಗೊಳ್ತಾ ಇದ್ರೆ, ಅದಕ್ಕೆ ನಾವು ಇನ್ನು ಮುಂದೆ ಸ್ವಸಹಾಯ ಸಂಘದ ಬ್ಯಾಂಕ್ ಅಕೌಂಟ್ ಕೊಟ್ರೆ ನಾವು ಅಲ್ಲಿ ಕಟ್ತೇವೆ, ಅಲ್ಲಿ ತನಕ ನಾವು ಕಟ್ಟುವುದಿಲ್ಲ ಅಂತ ಒಂದು ನಾವು ಇಲ್ಲಿ ಕೂತಿದ್ದೇವೆ. ಕಟ್ಟುವುದಿಲ್ಲ ಅಂತ ನಾವು ಹೇಳುವುದಿಲ್ಲ, ಅವರು ನಮ್ಮ ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಕೊಡ್ಲಿ, ಅಲ್ಲಿ ತನಕ ನಾವು ಕಟ್ಟುವುದಿಲ್ಲ.
ಹೇಳುದು.
ಅದಕ್ಕೆ ಮನೆಗೆ ಬಂದು ಟಾರ್ಚರ್ ಮಾಡ್ತಾ ಇದ್ರೆ ಮನೆಗೆ ಬರಬಾರ್ದು ಅಂತ ನೀವು ಕಂಪ್ಲೇಂಟ್ ಕೊಡಿ. ಅವ್ರು ಮನೆಗೆ ಬಂದು ಸಾಲ ವಸೂಲು ಮಾಡುವಾಗಿಲ್ಲ.
ಮೊನ್ನೆ ನನ್ನ ಮಗಳು ಉಂಟಲ್ಲ, ಅಲ್ಲಿ ಅದೊಂದು ಮೊಬೈಲ್ ಅಲ್ಲಿ ನೋಡಿದಕ್ಕೆ ಅವ್ರು ಹೇಳಿದಂತೆ, ನೀನು ವಿಡಿಯೋ ಮಾಡುದಮ್ಮ.
ಹ್ಮ್ ಹ
ನನ್ನ ಮಗಳು ಹೇಳಿದ, ಅಲ್ಲ ನಾವು ವಿಡಿಯೋ ಮಾಡುದಲ್ಲ, ವಿಡಿಯೋ ಮಾಡುದು ಬೇಡ ಅಂತ ಹೇಳಿದ್ರಂತೆ ಅವ್ರು.
ಹ ಹ ಹ ವಿಡಿಯೋ ಮಾಡಿ, ವಿಡಿಯೋ ಮಾಡ್ಲೇಬೇಕು. ಅವ್ರ ಮನೆಗೆ ಬರ್ಲಿಕ್ಕಿಲ್ಲ. ಅವರಿಗೆ ಸ್ವಸಹಾಯ ಸಂಘಕ್ಕೆ ಯಾ ಏನು ನೀವು ದುಡ್ಡು ಕಟ್ಟಲಿಲ್ಲ ಅಂದ್ರೆ ಅವರು ನಿಮ್ಗೆ ನೋಟಿಸ್ ಕೊಡ್ಬೇಕು. ಯಾವುದೇ ಒಂದು ವಿಷಯಕ್ಕೆ ನಿಮ್ಗೆ ಕಾನೂನು ಇರ್ತದೆ.
ನೋಟಿಸ್ ಕೋರ್ಟಿಗೆ ಬಿಡ್ತಾರಂತೆ.
ಹಾ, ನೋಟಿಸ್ ಬರ್ಲಿ ಬರ್ಲಿ ಅಲ್ಲ, ಬಂದಿಲ್ಲಲ್ಲ ನಿಮ್ಗೆ.
ಹೇಳಿದ್ರು ಅವ್ರು.
ಮೂರ್ ನೋಟಿಸ್ ಬಂದ್ಮೇಲೆ ಅವರು ಪೊಲೀಸ್ ಕರ್ಕೊಂಡು ನೋಟಿಸ್ ಜೊತೆ ನಿಮ್ಮ ಮನೆಗೆ ಬರ್ಬೇಕು. ಅದು ಕಾನೂನು ಪ್ರಕಾರ ಇರುವಂತದ್ದು.
ಹಾ ಹೌದು
ಬರ್ಲಿ ಅಲ್ಲ, ಅಲ್ಲಿ ತನಕ ನೀವು ಅವ್ರು ಬರ್ಲಿ ಬರ್ಬಾರ್ದಲ್ಲ. ಅವ್ರು ಬಂದ್ರೆ ಅದು ತಪ್ಪಲ್ವಾ?
ಹೌದು.
ಹಾ, ಹಾಗೆ ಇನ್ನು ಮೇಲೆ ನೀವು ಬಂದ್ರೆ ನಮ್ಗೆ ಕಾಲ್ ಮಾಡಿ, ನಮ್ಗೆ ಕಾಲ್ ಮಾಡಿ. ಮತ್ತೆ ಒನ್ ಒನ್ ಟೂಗೆ ಬರ್ದಿಟ್ಕೊಳ್ಳಿ ನಂಬರ್.
ಹ
ಪೊಲೀಸ್ ಸ್ಟೇಷನ್ಗೆ ನಿಮ್ಮ ಇಲ್ಲೇ ಹತ್ತಿರ ಉಂಟಲ್ಲ ಪೊಲೀಸ್ ಸ್ಟೇಷನ್, ಕಂಪ್ಲೇಂಟ್ ಮಾಡಿ.
ಇಲ್ಲಿ ಉಂಟು.
ಈಗ ನಾವು ಕೂಡ ನಿಮ್ಮ ಹತ್ರ ಹೇಳೋದಷ್ಟೇ, ಕಟ್ಟಬೇಡಿ ಅಂತ ನಾವು ಹೇಳೋದಿಲ್ಲ.
ಹೌದಾ?
ಅಲ್ಲಿ ತನಕ ನೀವು ಕಟ್ಟಬೇಡಿ, ಗೊತ್ತಾಯ್ತಾ? ಮತ್ತೆ ನಿಮ್ಗೆ ಹೆಚ್ಚುವರಿ ಏನ್ ಬಡ್ಡಿ ಕಟ್ಟುತ್ತಿಲ್ಲ ಅದು ನಿಮ್ಗೆ ಸಿಗ್ಲೇಬೇಕು. ಅದು ನಾವು ಹೋರಾಟ ಮಾಡುದು ನಾವು ಅದಕ್ಕೆ.
ಹ
ಬಡವರಿಂದ ಏನು ದೋಚಿದ್ದಾರೆ ಅವರು, ಅದು ನಿಮ್ಗೆ ಸಿಗ್ಲೇಬೇಕು ಅಷ್ಟೇ, ನಾವು ಹೇಳುವಂತದ್ದಷ್ಟೇ.
ನಾವಿದೇ ಸಂಘದಲ್ಲಿ ಅವರು ನಮ್ಗೆ ಅಲ್ಲಿ ನನ್ನ ಅಕ್ಕನ ಮಗಳ ಮದುವೆ ಇತ್ತು, ಅಲ್ಲಿಗೆ ಸಹ ಅವ್ರು ನಾವು ಹೋಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದೇ ಸಂಘದಲ್ಲಿ ಹಣ ಒಂದು ರೂಪಾಯಿ ಕಡಿಮೆ ಮಾಡ್ಲಿಕ್ಕೆ ಅವ್ರು ಬಿಡುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ನಾನ್ ಮತ್ತೆ ನನ್ನ ಗಂಡ ಅಲ್ಲಿ ಒಳ್ಳೆ ಸಮುದ್ರಕ್ಕೆ ಆರ್ಲಿಕ್ಕೆ ಹೋದೆ.
ಹ್ಮ್ ಹೌದಾ? ಇನ್ನು ಆತರ ಏನು ಪರಿಸ್ಥಿತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಈಗ ನಿಮ್ಗೆ ಊಟ ತಿಂಡಿಗೆಲ್ಲ ಇದಕ್ಕೆ ಬಾಡಿ ಕಟ್ಲಿಕ್ಕೆ ಎಲ್ಲಿಂದ ದುಡ್ಡು ನಿಮ್ಗೆ? ಏನ್ ಮಾಡ್ತೀರಿ ನೀವು?
ಇಂದ ನನ್ನ ಗಂಡ ಚಾ ಮಾರುದು. ಈಗ
ಚಾ
ಈಗ ಚಾಯ್
ಈಗ
ಮಾರ್ತೀರಾ ನೀವು?
ತಕೊಂಡು ಹೋಗಿ ತಿಂಡಿ ಮಾಡಿ ಕೊಡ್ತದೆ ಇವರು.
ನೀವು ಬರುವ ಮೊದಲು ಇವರು ಬಂದು ಕರ್ತದಲ್ಲ ನನ್ನನ್ನು.
ಇವರು ತಿಂಡಿ ಮಾಡಿ ಕೊಡ್ತದೆ ಅಷ್ಟೇ.
ಹಾ ಹಾ ಹಾ
ಇದ ಇಲ್ಲಿ ಹೋಟೆಲ್ಗೆ
ಚಾಯ್ ಮಾರುದವರು ಬಂದ.
ಚಾ ಮಾರುದಾ ನೀವು?
ಹೋಗಿ. ಹಾ
ಮತ್ತೆ
ಇವರ ಇವರ ಇವರ
ನಾನಾ ಇದು ನನ್ನ ಮಾವ,
ಏನು ನಿನ್ನೆ ಹುಷಾರಿಲ್ಲ ಅಂತ ಹೇಳಿದ್ರು, ಏನಾಯ್ತು ನಿಮ್ಗೆ?
ಇವರು ಮಾವ.
ಹಾರ್ಟ್ ಆಪರೇಷನ್ ಆಯ್ತು.
ಮಾವ ಇದು ಮಾವ ನಂದು.
ಹೌದಾ? ನಮ್ಮ ಇದು ಗ್ರಾಮಾಭಿವೃದ್ಧಿ ಯೋಜನೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಲ್ಲಿ ಉದ್ಧಾರ ಆಗಿದ್ದ ಏನು ಪರಿಸ್ಥಿತಿ ನಾವು ತೋರಿಸ್ತಾ ಇದ್ದೇವೆ, ತೋರಿಸ್ತಾ ಇದ್ದೇವೆ ಉದ್ಧಾರ ಆಗಿದ್ದು.
ಇಂಪ್ರೂವ್ಮೆಂಟ್ ಆದ್ದು
ಈಗ ಧರ್ಮಸ್ಥಳ ಯೋಜನೆಯಲ್ಲಿ ಈಗ ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಎಲ್ಲ ಇದ್ದಾರೆ. ಈಗಲೂ ಮೂರು ಲಕ್ಷ ನಾಲ್ಕು ಲಕ್ಷ ಲೋನ್ ತಗೊಂಡವರು ಈಗ ಕೂಡ ಕಟ್ತಾನೆ ಇದ್ದಾರೆ. ಕಟ್ಟಿದಷ್ಟು ಮುಗಿದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಗ್ರಾಮ ಅಭಿವೃದ್ಧಿ ಅಂದ್ರೆ ಏನು? ಈಗ ಯಾರಾದ್ರೂ ಸಂಘದಲ್ಲಿ
ಇದೆ,
ಬಂದು
ಲೋನ್ ಆ ಸಂಘದಲ್ಲಿ ಲೋನ್ ತಗೊಂಡು ಅವರು ಕಟ್ಟಿ ಕ್ಲಿಯರ್ ಆದ್ರೆ, ಅದರಲ್ಲಿ ಉದ್ಧಾರ ಆದ್ರೆ ಮತ್ತೆ ಯಾಕೆ ಅವರು ಲೋನ್ ತಗೊಳ್ತಾರೆ?
ಅಭಿವೃದ್ಧಿ ಇದೆ
ಈಗ ಸುಮ್ಮ ಸುಮ್ಮನೆ ಯಾರಾದ್ರೂ ಲೋನ್ ತಗೊಳ್ತಾರೆ? ಇಲ್ಲಲ್ಲ.
ಅದೇ ಅಲ್ಲ,
ಅಲ್ಲ.
ಈಗ ಅವರು ಒತ್ತಾಯ ಮಾಡಿದ್ರು ಕೂಡ ನೀವು ಅಲ್ಲಿ ಸೈನ್ ಮಾಡಿದ್ರೆ ಮಾತ್ರ ಅಲ್ಲ ಅವರು ಲೋನ್ ತಗೋ
ನೀವು
ಹೌದು.
ಕೊಡೋದು. ಯಾಕೆ ಕೊಡ್ತಾ ಇದ್ದೀರಾ ಲೋನು? ಇಂಥವರಿಗೆ ಲೋನ್ ಲೋನ್ ಕೊಡದೆ ನೀವು ತಪ್ಪು. ಈಗ ಅವರ ಇವರ ಆದಾಯ ನೋಡಿ ಇವರಿಗೆ ಲೋನ್ ಕೊಡ್ಬೇಕು. ಲೋನ್ ಕೊಡದೆ ನೀವು ತಪ್ಪಲ್ಲ. ಮತ್ತೆ ಹೆಚ್ಚುವರಿ ಬಡ್ಡಿ ಕೂಡ ವಸೂಲು ಮಾಡುದು, ಇದೆಲ್ಲ ನಿಲ್ಬೇಕು. ಇವರಿಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕು. ಇದು ನಮ್ಮ ಹೋರಾಟ. ಮತ್ತೆ ಇದಕ್ಕೆ ಯಾವ ರೀತಿಯ ನೀವು ಕಾನೂನು ಹೋರಾಟಕ್ಕೆ ಹೋದ್ರು ಕೂಡ ನಾವು ರೆಡಿ ಇದ್ದೇವೆ. ನಾವು ನ್ಯಾಯಾಲಯಕ್ಕೆ ಎಲ್ಲ ಡಾಕ್ಯುಮೆಂಟ್ ಜೊತೆ ಬರ್ತೇವೆ. ನೀವು ಇದನ್ನು ಕೋರ್ಟ್ಗೆ ಹಾಕಿ ಸಿವಿಲ್ ಕಂಪ್ಲೇಂಟ್ ಮಾಡಿ, ಇಲ್ಲದಿದ್ರೆ ಇವರನ್ನೆಲ್ಲ ಉದ್ಧಾರ ಮಾಡುವಂತ ಕೆಲಸ ಮಾಡಿ, ಅದಕ್ಕೆ ಲೆಕ್ಕಾಚಾರ ಆಗ್ಲಿ. ಈ ವಿಡಿಯೋವನ್ನು ನೋಡುವವರು ಎಲ್ಲರೂ ಶೇರ್ ಮಾಡಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ S K D R D P ಅವರ ಹಣೆ ಬರ ಎಲ್ಲರಿಗೂ ಗೊತ್ತಾಗ್ಲಿ ಗೊತ್ತಾಗ್ಲಿ. ನಾವು ಹೇಳ್ತೇವೆ ಅಪಪ್ರಚಾರ ಮಾಡ್ತಾ ಇದ್ದೇವೆ ನೋಡಿ, ಅಪಪ್ರಚಾರ ಇದು ಅಪಪ್ರಚಾರ ನೋಡ್ತಾ ಇದ್ದೀರಲ್ಲ. ಅವರ ಅವರ ಮನೆಯ ಪರಿಸ್ಥಿತಿ ಹೇಗಿದೆ ಅಂತ ನಿಮ್ಗೆ ಗೊತ್ತಾಗ್ತದೆಯಲ್ಲ.
ಅವರ ಮನೆಯಲ್ಲಿ ಬಾತ್ರೂಮ್ ಇಲ್ಲ ಅವರಿಗೆ, ಅಲ್ಲ ಎಷ್ಟು ಕಷ್ಟದಲ್ಲಿ ಇದ್ದಾರೆ.
ಆ ಬಾತ್ರೂಮ್ ಇಲ್ಲ ನೋಡಿ, ಎಷ್ಟು ಕಷ್ಟದ ಪರಿಸ್ಥಿತಿ ಇದ್ದಾರೆ.
ಬಾತ್ರೂಮ್ ಇಲ್ಲ ಪಾಪ ಅವರು.
ಹ್ಮ್ ಹ್ಮ್ ನಾವು ಜಾತಿ ಧರ್ಮ ಅಂತ ನೋಡುದಿಲ್ಲ, ನಮ್ಗೆ ಎಲ್ಲರೂ ಒಂದೇ.
ಮಾತ್ರ
ಹೌದು,
ನಾವು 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 ಎಲ್ಲರೂ ಒಂದೇ. ನಾವು ಆತರ ಎಲ್ಲ ಮಾಡುದು, ಎಲ್ಲರೂ ಒಂದೇ ಸಮಾನವಾಗಿ ನೋಡುವಂತದ್ದು. ಎಲ್ಲರೂ ನ್ಯಾಯ ಅನ್ನೋದು ಈಗ ಆ ನ್ಯಾಯದಲ್ಲಿ ಒಂದು ಧರ್ಮಕ್ಕೆ ಒಂದು ನ್ಯಾಯ, ಇನ್ನೊಂದು ಧರ್ಮಕ್ಕೆ ಒಂದು ನ್ಯಾಯ ಅಂತ ಇಲ್ಲ, ಎಲ್ಲರಿಗೂ ಒಂದೇ ನ್ಯಾಯ.
ಜೀವ ಜೀವ
ನಾವು ಇವತ್ತು ಇಲ್ಲಾದ್ರೆ ಇಲ್ಲ ಅಂತ ಹೇಳಿದ್ರೆ ಅವ್ರು ಹೇಳುದು, ನಾನೇನು ಭಿಕ್ಷೆ ಬೇಡ್ಬೇಕಾ ನಿಮಗೋಸ್ಕರ?
ಹ್ಮ್ ಹ್ಮ್
ಬೇಡ್ಲಿ ಅಲ್ಲ,
ಅವ್ರು
ಹೇಳಿ
ಅಲ್ಲ ಬೇಡ್ಲಿ,
ಹೇಳುದು ಸುಪ್ರೇಶ್ ಅವರು,
ಮಾಡ್ಬೇಕು, ಅದು ಒಳ್ಳೆ ಕೆಲಸ, ಅವರು ಒಳ್ಳೆ ಕೆಲಸ ಅಲ್ಲ, ಅದು ಒಳ್ಳೆ
ಹೌದು,
ನೀವು
ಕೆಲಸ.
ನಿಮ್ಗೋಸ್ಕರ ಭಿಕ್ಷೆ ಬೇಡಿದ್ರೆ ಅದಕ್ಕಿಂತ ದೊಡ್ಡ ಪುಣ್ಯ ಕೆಲಸ ಏನಿಲ್ಲ
ತೆಗ್ದ ಹಣಕ್ಕೆ ನಾನು ಭಿಕ್ಷೆ ಬೇಡಿ ಹಾಕ್ಬೇಕಾ ಅವ್ರು ಕೇಳ್ತಾರೆ.
ಹೌದು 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 ಹೌದು.
ಅದಕ್ಕೆ ನಾನು ಹೇಳಿದೆ, ನೀವೇ ಯಾಕೆ ಭಿಕ್ಷೆ ಬೇಡಿ ಕೇಳುದು, ತೆಗ್ದವ್ರು ನಾವಲ್ಲ, ನಮ್ಗೆ ಗೊತ್ತುಂಟು ಕಟ್ಲಿಕ್ಕೆ ಉಂಟು, ಈಗ ನಮ್ಗೆ ಆಗುದಿಲ್ಲ
ಹ್ಮ್
ಅಲ್ಲ. ಇನ್ನು ಮುಂದೆ ನೀವು ಉಂಟಲ್ಲ
ಹೇಳಿದ್ದಕ್ಕೆ.
ನೋಡಿ ಇಂಥವರಿಗೆ
ಸಾವು ಇದಕ್ಕೆ ಇದು ಆತ್ಮಹತ್ಯೆ ಮಾಡ್ಲಿಕ್ಕೆ ಹೋಗ್ಬೇಡಿ ಅಮ್ಮ.
ಹ್ಮ್
ಇಲ್ಲ
ನಿಮ್ಗೆ ನಾವಿದ್ದೇವೆ, ಏನು ಕಷ್ಟ ಬಂದು ನಮ್ಗೆ ಕಾಲ್ ಮಾಡಿ, ಗೊತ್ತಾಯ್ತಾ? ನಮ್ಗೆ ಕೂಡ ಕೈಯಿಂದ ಕೊಡುವಂತ ಪರಿಸ್ಥಿತಿ ನಾವು ಇಲ್ಲ, ಆದ್ರೆ ನಮ್ಮ ಜೀವದಿಂದ ಆಗುವಂತ ಉಪಕಾರ ನೀವು ಮಾಡ್ತೇವೆ ನಾವು, ಅದೇ ಇಷ್ಟು ಮಾಡ್ತೇವೆ.
ಹೌದು
ನೋಡಿ, ಇವರು ಇವರು ಇರುವಂತದ್ದು bandar. ಇಲ್ಲಿ ಯಾವ ಹೆಸರು?
ಬಂದೆ ಒಂದ್ಸರಿ.
Ansari road, Ansari road.
Ansari road, Ansari road ಬಂದರಲ್ಲಿ ಇವರಿದ್ದಾರೆ. ನೀವು ಡೈರೆಕ್ಟ್ ಆಗಿ ಇಲ್ಲೇ ಬಂದು ಇವರ ಕಷ್ಟ ಸುಖವನ್ನು ನೀವೇ ನೋಡಿ. ಈಗ ನಾವು ಹೇಳುದು ಸುಳ್ಳು, ಇವರ ಹತ್ರ ಸುಳ್ಳು ಹೇಳ್ತಾ ಇದ್ದೆ ಅಂದ್ರೆ ಬೇರೆಯವರ ಹತ್ರ ಇಲ್ಲಿ ಕೇಳಿ, ನೀವೇ ಬಂದು ಇಲ್ಲಿ ನೋಡಿ ವಿಚಾರಿಸಿ, ಇವರಿಗೆ ಏನಾದ್ರು ಸಹಾಯ ಮಾಡೋದಾದ್ರೆ ಮಾಡಿ.
ಹಾ
ಇನ್ನು ಮುಂದೆ ನಮ್ಗೆ ಫೋನ್ ಮಾಡಿ, ಏನೇ ಸಮಸ್ಯೆ ಆದ್ರೂ ನಾವಿದ್ದೇವೆ. ಒಂದು ರೂಪಾಯಿ ನೀವು ಕಟ್ಟೋದು ಬೇಡ ಈಗ ಸದ್ಯಕ್ಕೆ.
ಹೌದು.
ಅದೆಲ್ಲ ಲೆಕ್ಕಾಚಾರ ಆಗಿ ಮತ್ತೆ ನೋಡು, ಕೋರ್ಟ್ ಅಲ್ಲಿ ತೀರ್ಪು ಬರ್ಲಿ. ಹಾ,
ನಮ್ಮ ಪುಸ್ತಕ ಇದ್ದ ಸಂಘದವರೇ ಸರಿ ಇಲ್ಲ, ಆ ಅವರು ಸಹ ಬಿಡುದಿಲ್ಲ, ನೀವು ತೆಗಿಲ್ವಾ ಕಟ್ಟು ಕಟ್ಟು ಅಂತ
ಹೌದು ಹೌದು ಹಾ, ಏನ್ ಬೇಕಾದ್ರೆ ಹೇಳಿ, ಯಾಕಂದ್ರೆ ಕಷ್ಟ ನೋಡಿದಾಗ ಅವ್ರಿಗೆ ಗೊತ್ತಾಗ್ಬೇಕು.
ಬೈತಾರೆ ಅವರು.
ಯಾರಿಗಾದ್ರೂ ನೋಡಿದಾಗ ಗೊತ್ತಾಗ. ನಾವು ಕೂಡ ಹೇಳುದು, ಯಾರನ್ನು ಕೂಡ ವಿಡಿಯೋ ಮಾಡಿ ನಾವು ಹಾಕ್ತೇವೆ, ಎಲ್ಲರೂ ಯಾರು ಕೂಡ ನಾವು ಕಟ್ಟಬೇಡಿ ಅಂತ ಹೇಳುದು.
ಹೌದು,
ನಿಮ್ಮ ಲೆಕ್ಕಾಚಾರ ಮಾಡಿ, ಇದು ನಿಮ್ಮ ಹಕ್ಕು, ಈ ತರ ಈ ತರ ಇದೆ, ಈ ತರ ಈ ತರ ಡಾಕ್ಯುಮೆಂಟ್ ಇದೆ, ಈ ತರ ಈ ತರ ಸ್ವಸಹಾಯ ಸಂಘ ಅಂದ್ರೆ ಈ ತರ ಇದೆ, ನಿಮ್ಗೆ ಇಷ್ಟು ಸಬ್ಸಿಡಿ ಬರ್ತದೆ, ಇಷ್ಟು ಇಷ್ಟೇ ನಿಮ್ಗೆ ಬಡ್ಡಿ ತಗೊಳ್ಬೇಕು ಅಂತ ನಾವು ಹೇಳುದಷ್ಟೇ. ಬಿಟ್ಟು ಅದೆಲ್ಲ ಲೆಕ್ಕಾಚಾರ ಮಾಡಿ ನೀವು ತೀರ್ಮಾನ ಮಾಡ್ಬೇಕು.
ಮುನ್ನ ಹಾಗೆವಲ್ಲ, ನನ್ನ ಗಂಡ ಜ್ಞಾನ ತಪ್ಪಿ ಬಿದ್ದದಲ್ಲ, ಯಾರಿದೆ ನಮ್ಗೆ ಮಕ್ಳುಂಟಾ, ಇವರು ಹೀಗೆಲ್ಲ ಮಾಡಿದ್ರೆ ನಮ್ಮ ಸಾಲ ತೀರ್ಸ್ಬೇಡ್ವಾ?
ಹ್ಮ್ ಅದೇ, ಹೌದೌದು ಹೌದೌದು ಹೇಗೆ
ನನ್ ಗಂಡ ಹೀಗೆ ಆದ್ರೆ ಯಾರಿದ್ದಾರೆ ಇದಕ್ಕೆ?
ಅವಳ ಪೇರ್ ಚೆಲ್ಲಿ,
ಅದೇ ಅವರೇ ಮೇಡಮ್, ಅದೇ ನನ್ನ ಗಂಡನಿಗೆ ಏನಾದ್ರೆ ಅವರೇನೆ,
ಅದೇ ನೋಡಿ, ಅವರ ಗಂಡನಿಗೆ ಏನಾದ್ರೂ ಆದ್ರೆ ಅವರೇ
ಅವಳ ಪೇರ್ ಚೆಲ್ಲಿ.
ನನ್ಗೆ ಬೇರೆ ಯಾರಿಲ್ಲ, ನಂಗೆ ಮಕ್ಳಿಲ್ಲ, ಯಾರಿಲ್ಲ, ನಾನ್ ಮತ್ತೆ ನನ್ನ ಗಂಡ.
ಹೊಣೆ. ಹೌದು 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 ಹಾ ಇಬ್ರು.
ನಾನ್ ಸಾಲ ಮಾಡಿದ ಹಣ ನಾವೇ ಇದ್ ಮಾಡ್ಬೇಕು. ಆದ್ರೆ ಇವರು ಬೈದು ಹೀಗೆಲ್ಲ ಮಾಡ್ಲಿಕ್ಕೆ ಉಂಟಾ?
ಹ್ಮ್
ಬಿ ಪಿ ಹೈ ಆಗಿ ಇವರಿಗೆ.
ಬಂದರಿನಲ್ಲಿ ನೋಡುವಂತ ಜನರು ಯಾರಾದ್ರೂ ಇವ್ರಿಗೊಂದು ಬಾಡಿಗೆ ಮನೆ ಮಾಡಿಸ್ಕೊಡಿ, ಕಡಿಮೆ ಆ, ಕಡಿಮೆ ರೇಟ್ ಇದು ಬಾಡಿಗೆ ಮನೆ ಮಾಡಿ. ಇವರೊಂದು ಗೋಡನಲ್ಲಿ ಇದ್ದಾರೆ, ಇಲ್ಲಿ ನಾಳೆ ಓಡಿಸಿದ್ರೆ ಹೋಗ್ಬೇಕಷ್ಟೇ ಅಲ್ಲ, ನಿಮ್ಗೆ ಪರ್ಮನೆಂಟ್ ಆಗಿ ಏನು ಬಾಡಿಗೆ ಮನೆ ಅಂತ ಇಲ್ಲ.
ಹೌದು, ಅದಕ್ಕೆ ನಾವು ಇಲ್ಲಿ ಇಲ್ಲಿ ಸಂಘ ಮಾಡುದು ಬೇಡ ಅಂತ ಹೇಳಿದ್ದೇವೆ ನಾವು.
ಅದೇ ಅದೇ
ನಾವು ಅಲ್ಲಿ ಮಾಡಿಸಿ ಅವ್ರು ಹೇಳಿದ್ರು, ಏನೇ ಇಲ್ಲಿಗೆ ನೀವು ಸಂಘ ಮಾಡಬಾರ್ದು, ಬೇರೆ ಜಾಗ ಇಲ್ಲ ನಿಮ್ಗೆ.
ನೋಡಿ
ಸಂಘದ ಜನ ತಗ ಪೋಯಿರಚ್ಚಿಲ್ಲ ಅಂಗಡ ಚೆಲ್ಲು.
ಅದೇ ಸಂಘದಲ್ಲಿ ಅದೇ ನಾನು ಹೇಳುದು, ಅಲ್ಲಿ ಜಗಳ ಮಾಡಿ ಅದರಲ್ಲಿ ಹೋಯ್ತು ನಮ್ಮ.
ನೋಡಿ ಅದೇ ನೋಡಿ, ರಾಜಕಾರಣಿಗಳಿಗೆ ನಾವು ಹೇಳುವಂತದ್ದು ನೋಡಿ, ಇಂಥವರಿಗೆ ನೀವು ಸಹಾಯ ಮಾಡ್ಬೇಕು, ಅಂತವರಿಗೆ ಹೋಗಿ ಸಹಾಯ ಮಾಡುದಲ್ಲ. ಅಲ್ಲಿ ಹೋಗಿ ಇಂಥವರಿಗೆ ಸಹಾಯ ಮಾಡಿ. ಓಟು ಕೇಳುವಾಗ ಎಲ್ಲ ಬರುದಿಲ್ವಾ? ಓಟ್ ಹಾಕಿ ಓಟ್ ಹಾಕಿ ಅಂತ.
ಬರ್ತಾರಲ್ಲ, ಬರ್ತಾರೆ.
ಈಗ ಎಲ್ಲಿ ಹೋಗಿದ್ದಾರೆ? ನಿಮ್ಮ ಸಮಸ್ಯೆ ಹೇಳಿಲ್ವಾ ಅವರಿಗೆ?
ಅದೇ ಏನು ಗೊತ್ತಿಲ್ವ ಅವರಿಗೆ?
ಏನ್ ಹೇಳಿದ್ರು ಅದಕ್ಕೆ? ಹಾ, ಮಾಡಿ ಕೊಡ್ಬೇಕಲ್ಲ.
ಗೊತ್ತುಂಟಲ್ಲ ಅವರು ರೇಷನ್ ಕಾರ್ಡೇ ಮಾಡುದಿಲ್ಲ ಅವರು.
ಹಾ, ರೇಷನ್ ಕಾರ್ಡೇ ಮಾಡ್ಲಿಲ್ಲ.
ನೋಡಿ,
ಹೌದು,
ಹಾ ನೋಡಿ,
ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಅಂತ ನಾವು ಬಡಿದಾಡ್ತೇವೆ,
ಅದೇ ಅದೇ ಹಾಗೆ.
ಹಾ,
ಹಾ
ನಮ್ಮ ಮಕ್ಕಳು ಬಲಿಪಾಸ್ ಆಗ್ತಾರೆ.
ಹೌದು,
ನೋಡಿ, ನನ್ ನಮ್ಮ ಮಕ್ಕಳನ್ನು ಏನಾದ್ರೂ ಅವರಿಗೆ ಬೇಕಾಗಿ ನಾವು ನಮ್ಮ ಮಕ್ಕಳು ಹೊರಗಡೆ ಹೋಗ್ತಾರೆ, ಏನೋ ಶೂಟ್ ಮಾಡ್ತಾರೆ, ಏನಾದ್ರೂ ಮಾಡ್ತಾರೆ.
ಹಾ
ಹೋದ್ಯಾರಿಗೆ? ಅವರ ಮಕ್ಕಳು ಯಾರಾದ್ರೂ ಬೀದಿಗೆ ಬಂದಿದ್ದಾರಾ?
ಇಲ್ಲ ಇಲ್ಲ,
ಅವ್ರದ್ದು ಅಮೆರಿಕ
ನೀವು ಲೆಕ್ಕ ಮಾಡಿ,
ರಾಜಕೀಯ ಅವರು ಇಲ್ಲ, ಬರುದೇ ಇಲ್ಲ.
ಬಂದಿಲ್ಲ.
ಯಾರು ಅವರ ಮಕ್ಕಳು ಬಂದಿದ್ದಾರಾ ಬೀದಿಗೆ? ಬರ್ಲಿಲ್ಲ. ಬೀದಿಗೆ ಹೋದ್ಯಾರು?
ನಮ್ಮ ಮಕ್ಕಳು, ಬಡವರ
ನಮ್ಮ ಬಡವರ ಮಕ್ಕಳು ಅದೇ
ಲೆಕ್ಕ ಮಾಡಿದನು. ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೇವೆ, ಯಾವ್ದು ರಾಜ್ಯಕ್ಕೆ ನಂಬೇಡಿ, ಎಲ್ಲಾ ರಾಜ್ಯಕ್ಕೆ ಒಂದೇ.
ಅವ್ರು ಕರೆದ್ರೆ ಕೂಡ ಹೋಗ್ಬೇಡಿ,
ಕರೆಕ್ಟ್.
ನೋಡಿ, ಕಷ್ಟಕ್ಕೆ ಬರುದು ಯಾರು ಗೊತ್ತುಂಟ?
ರಾಜಕೀಯದವರು ಎಲ್ಲ ಒಂದೇ.
ನಮ್ಮ ಒಟ್ಟಿಗೆ ಯಾರು ಇರ್ತಾರೆ ಅವರು ಮಾತ್ರ ನಿಮ್ಗೆ ಕಷ್ಟಕ್ಕೆ ಬರ್ತಾರೆ. ಈಗ ನೋಡಿ, ನಾವು ಬರ್ತೇವೆ,
ಹೌದು,
ಹೌದಲ್ವಾ? ನೋಡಿ, ಯಾಕೆ ಇಲ್ಲಿ ಈ ಸಲ ನಿಮ್ಮ ಮನೆಗೆ ಬರ್ಲಿಲ್ಲ? ಹೌದಲ್ವಾ? ಈಗ ನೋಡಿ, ಧರ್ಮಸ್ಥಳ ಸೊಸೈಟಿ ನಿಮ್ಗೆ ಇವರಿಗೆ ಅಷ್ಟು ಅನ್ಯಾಯ ಆಗಿದೆ, ಇವರಿಗೆ ಮನೆ ಇಲ್ಲ, ಯಾರಾದ್ರೂ ಬಂದು ಮಾತಾಡಿದಾರಾ?
ಇಲ್ಲ ಒಬ್ಬರು ಬರ್ಲಿ.
ಹ? ಇಲ್ಲಿ ಇಲ್ವಾ ಎಂ ಪಿ ಎಂ ಪಿ ಇವರಿಲ್ವಾ? ಎಂ ಎಲ್ ಎನವರು ಇಲ್ವಾ?
ಇದ್ದಾರೆ ಎಲ್ಲ.
ಇದ್ದಾರೆ.
ಅಲ್ಲ, ನೀವು ಪಂಚಾಯತ್ ಸದಸ್ಯರು ಇಲ್ವಾ? ಇಲ್ವಾ? ಅವ್ರು ಯಾಕೆ ಮಾತಾಡ್ಲಿಲ್ಲ? ಅವ್ರಿಗೆ ಏನೇ ವ್ಯವಸ್ಥೆ ಯಾಕೆ ಮಾಡ್ಲಿಲ್ಲ? ಮಾಡ್ಬೋದಲ್ಲ
ಇವರಿಗೆ ಮನೆ ಮಾಡಿಕೊಡಿ ಅಂತ ಹೇಳುದಲ್ಲ, ಇವರಿಗೊಂದು ಉಳ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ.
ವ್ಯವಸ್ಥೆ.
ಬಾಡಿಗೆ ಮನೆ ಅವ್ರು ಕಟ್ತಾರೆ,
ಅಲ್ಲ, ಈಗ ಇನ್ನು ಎಮರ್ಜೆನ್ಸಿ ಅವರೇ ಎಮರ್ಜೆನ್ಸಿ ಅವರಿಗೆ ವ್ಯವಸ್ಥೆ ಬೇಕಲ್ವಾ?
ಕಷ್ಟಪಟ್ಟಾದ್ರು ಅಲ್ವಾ?
ಈಗ ಬಾಡಿಗೆ ಮಾಡಿ ನಾವು
ಹಾಗಾದ್ರೆ ಶ್ರೀಮಂತರಿಗೆ ಮಾತ್ರ ನಾವು ನ್ಯಾಯವಾ? ನಮ್ಗಿಲ್ವಾ? ಬಡವರು ಬದುಕಬಾರ್ದು ಇಲ್ಲಿ? ನಮ್ ಬದುಕುವ ಅರ್ಹತೆನೇ ಇಲ್ವಾ? ಇದನ್ನು ನಾವು ಕೇಳ್ತಾ ಇದ್ದೇವೆ.
ನೋಡಿ, ಇಷ್ಟು ಹೇಳ್ತಾ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಜನಗಳು ಅರ್ಥ ಮಾಡ್ಕೊಳ್ಳಿ. S K D R D P Dharmasthala ಸ್ವಸಹಾಯ ಸಂಘದಲ್ಲಿ ಈ ತರ ಎಲ್ಲ ಇದೆ ಅನ್ನೋದು ಗೊತ್ತಾಗ್ಲಿ ಅಂತ ನಾವು ಈ ತರ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೇವೆ ಅಷ್ಟೇ.
ವಾರಕ್ಕೆ ಮೂರು ಸಲ ನಮ್ಮ ಮನೆಗೆ ಬರ್ತಾರೆ ಅವರು. ಸ್ವಲ್ಪ ಚಾ ಮಾಡ್ಲಿಕ್ಕೆ ಇವರು ಬಿಡು ಬಿಡುದೇ ಇಲ್ಲ.
ಬಿಡುದಿಲ್ಲ. ಹಾ, ಇಲ್ಲಿ ಬಂದು ಕೂತ್ಕೊಳ್ತಾರ, ಒಳಗಡೆ ಬರ್ತಾರ
ಇದ್ದೇವೆ. ಹಾ ಹಾ ಒಳಗೆ ಬರುದು.
ನೀವು ವಿಡಿಯೋ ಮಾಡ್ಬೇಕಿನ್ನು. ದೊಡ್ಡ ಮೊಬೈಲ್ ಇಲ್ಲ ಸರ್, ಅದೇ
ನಮ್ಮ ನನ್ನ ಹತ್ರ ಮೊಬೈಲ್ ಇಲ್ಲ,
ನೋಡಿ.
ಸಮಸ್ಯೆ
ನನ್ನ ಗಂಡ.
ಅವ್ರದ್ದು ವಿಡಿಯೋ ಮಾಡ್ಲಿಕ್ಕೆ ಸಾಕ್ಷಿಗೆ ಇವ್ರ ಮೊಬೈಲ್ ಇಲ್ಲ.
ನಾವು ಮೊನ್ನೆಯಿಂದ ಇಟ್ಟಿದ್ದೇನೆ ಅದು ವಿಡಿಯೋ ಮಾಡಿ, ಅದು ದೊಡ್ಡ ಮೊಬೈಲ್.
ಅಲ್ಲ, ದೊಡ್ಡ ಮೊಬೈಲ್ ಇಲ್ಲ.
ಅವ್ರು ಹೇಳ್ತಾರೆ ಇಲ್ಲ ಅಂತ, ನಾವು ಆ ತರ ಮಾಡ್ಲೇ ಇಲ್ಲ ಅಂತ ಹೇಳ್ತಾರೆ.
ಅದೇ ಹೇಳಿಲ್ಲಲ್ಲ,
ಸಾಕ್ಷಿಗೆ ನಿಮ್ಮ ಹತ್ರ ಮೊಬೈಲೇ ಇಲ್ಲವಲ್ಲ,
ಇಲ್ಲಿ ಅಕ್ಕಪಕ್ಕದವರು ಯಾರಾದ್ರೂ ನಿಮ್ಗೆ ಸಪೋರ್ಟ್ ಮಾಡೋದಿಲ್ಲ ಇಲ್ಲಿ ಯಾರಾದ್ರೂ?
ಮಾಡ್ತಾರೆ ಇವರೆಲ್ಲ ಮಾಡ್ತಾರಲ್ಲ, ನಮ್ಗೆ
ನಾವು ಯಾವಾಗ ಅಲ್ಲಿಂದ
ನಿಮ್ಮ ಮನೆ ನಿಮ್ಮ
ಎಲ್ಲ
ಬಂದದ್ದು, ನಾವು ಅಲ್ಲಿಂದ
ಮನೆ
ಅಲ್ಲಿ ದೂರ ಇರ್ತಾರೆ
ಬಂದದ್ದಲ್ಲ, ನಾವು ನಾವು ಅಲ್ಲಿಂದ ಬಂದಿದ್ದು.
ಅಲ್ಲ, ಅವ್ರು ಅಲ್ಲಿಂದ ಬರ್ಬೇಕಲ್ಲ, ಇಲ್ಲಿಂದ
ಇಲ್ಲಿ ಮನೆ
ಮಾಡ್ತಾರಲ್ಲ ನಮ್ಗೆ ಬೇಜಾರು.
ನಿಮ್ಮ ನಿಮ್ಮ ಎಷ್ಟು ದೂರ ಉಂಟು ಮನೆ ನಿಮ್ಗೆ ಮತ್ತೆ ಇವರ ಮನೆ?
ಸಣ್ಣ ಸಣ್ಣ ಮಕ್ಕಳು, ಸಣ್ಣ ಮನೆ ನಮ್ದು. ಅಲ್ಲಿ ನೋಡಿದ್ದು, ಅಲ್ಲಿ ನಾವು ವಿಡಿಯೋ ಮಾಡಿದ್ದು ಅಲ್ಲಿ.
ಈಗ ಈಗ ನಮ್ಮ ಒಂದು ಅಲ್ಲಿಂದ ನೀವು ಕಾಲ್ ಮಾಡಿದ್ರೆ ಬರ್ಲಿಕ್ಕೆ ಆಗ್ತದಲ್ಲ.
ನೋಡಿ. ಅಲ್ಲಿ ಹತ್ತಿರ ಹತ್ತಿರ ಇರುವವರಿಗೆ ಫೋನ್ ಮಾಡಿ ಬರ್ತಾರೆ.
ಇನ್ನು ಸಲ ಇನ್ನು ಇವರ ಮನೆಗೆ ಬಂದ್ರೆ ನೀವು ಬರ್ಬೇಕು, ನೀವೆಲ್ಲರೂ ಅಲ್ಲಿದ್ದವರು ನೀವೆಲ್ಲ ಎಲ್ಲ ಸಪೋರ್ಟ್ ಮಾಡ್ಬೇಕು, ಇವರಿಗೆ ಸಪೋರ್ಟ್ ಮಾಡ್ಬೇಕು.
ಎಲ್ಲ ಒಗ್ಗಟ್ಟಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು.
ಸಜಿಪದಲ್ಲಿ ನಮ್ಮನ್ನು ಕೊಲ್ಲಿಕ್ಕೆ ರೆಡಿ ಮಾಡಿದ್ರು.
ನಮಗೆ ಮಾಡಿದ್ದಾರೆ ಹಾಗೆ. ಹ್ಮ್
ಅದ್ರಲ್ಲಿ ನಿಮ್ಮೊಬ್ಬರು ಮುಸ್ಲಿಮ್ಸ್ ಒಬ್ರು ಇದ್ದಾರೆ, ಅವ್ರು ದೊಡ್ಡ ದೊಡ್ಡ ಮಾತಾಡಿ ನಾನು ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ. ಇವತ್ತು ಅವ್ರ ಪಂಚಾಯತ್ ಸದಸ್ಯ ಅಂತೆ, ಅವ್ರು ಯಾಕೆ ನಿಮ್ಮನ್ನು ಯಾಕೆ ಕಾಣಲಿಲ್ಲ ಅವರಿಗೆ?
ಹೌದು
ಸಜಿಪದಲ್ಲಿ ಸಂಘದಲ್ಲಿ ಇದ್ದಾರಂತೆ, ಅವ್ರು ದೊಡ್ಡ ಇನ್ಸರ್ಟ್ ಎಲ್ಲ ಮಾಡಿ ಮೊನ್ನೆ ನೋಡಿರ್ಬೋದು, ಅವರು ಡಿ ಸಿಗೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ.
ಸಂಘದಲ್ಲಿ ಇರುವುದು ಅವರು.
ಅವ್ರು ದೊಡ್ಡ ದೊಡ್ಡ ಮಾತಾಡ್ತಾರೆ, ಎಲ್ಲಿಯಾದ್ರೂ ಸಿಕ್ಕಿದ್ರೆ ಅವರಿಗೆ ಹೊಡಿಬೇಕು ಬಡಿಬೇಕಂತೇಳಿ. ಅವರು ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿದವರು, ಯಾಕೆ ನಿಮ್ಮ ಮನೆಗೆ ಬರ್ಲಿಲ್ಲ ಅವರು?
ಹೌದು.
ಹ ಈಗ ನಿಮ್ಮ ಕಷ್ಟ ನೋಡಿ ಕೇಳಲಿಕ್ಕೆ ನಾವು ಬಂದಿದ್ದೇವೆ.
ಅದು ನೋಡ್ಲಿ, ವಿಡಿಯೋ ನೋಡ್ಲಿ, ಅವರು ಎಷ್ಟು ಕಷ್ಟದಲ್ಲಿ ಇದ್ದಾರೆ ಅಂತ ಹೇಳಿ ನೋಡ್ಲಿ ಅವರು.
ಅವ್ರು ಹೇಳ್ತಾರೆ ಯಾರು ಕಷ್ಟದಲ್ಲಿಲ್ಲ, ಇವರು ಸುಮ್ಮನೆ ಮಾಡ್ತಾ ಇದ್ದಾರೆ ಅಂತೇಳಿ. ಇದು ಅವರಿಗೆ ಮುಟ್ಟಬೇಕು, ನಾನು ಹೇಳಿದ ಮಾತು ಉಂಟಲ್ಲ ಅವರಿಗೆ ಮುಟ್ಟಬೇಕು. ಎಲ್ಲಿ ಸಜಿಪದಲ್ಲಿ ಉಂಟಲ್ಲ ಅವರಿಗೆ ಮುಟ್ಟಬೇಕು ಇದು.
ಹಾ
ನೋಡಿ, ಇಷ್ಟೇ ಅಲ್ಲ, ಇನ್ನು ಕೂಡ ಎಷ್ಟೋ ಇದೆ, ನಾವು ಮಾಡ್ತಾ ಹೋಗ್ತೇವೆ. ನಮ್ಮ
ಬೇಜಾರ ಮಾತಾಡಿ ಬೇಜಾರಾಗ್ತದೆ, ಅದಕ್ಕೋಸ್ಕರ ಬೇಜಾರಲ್ಲಿ ಮಾತಾಡೋದು ನಾವು.
ಹೌದು, ನಾವು ಕೂಡ ನಾವು ಕೂಡ ದುಡ್ದೇ ತಿನ್ನುವವರು, ನಮ್ಗೂ ಕೂಡ ಕೆಲಸ ಇರ್ತದೆ, ಡೈಲಿ ನಮ್ಗೆ ಕಾಲ್ಗಳು ಬರ್ತದೆ. ಇದಕ್ಕಿಂತ ಕಡೆಯವರು ಕೂಡ ಇದ್ದಾರೆ, ಅಲ್ಲಿ ಕೂಡ ಹೋಗ್ತೇವೆ ನಾವು. ನಾವು ಎಲ್ಲರಿಗೂ ನ್ಯಾಯ ಸಿಗ್ಬೇಕಿದು, ನ್ಯಾಯ ಸಿಗ್ಬೇಕು ನಮ್ಗೆ ಅಷ್ಟೇ. ಸ್ವಸ ಧರ್ಮಸ್ಥಳ ಸ್ವಸಹಾಯ ಸಂಘ S K D R D P ಇಂದ ನಮ್ಗೆ ನ್ಯಾಯ ಸಿಗ್ಬೇಕು. ಅಲ್ಲಿವರೆಗೂ ನಾವು ಅದು ನ್ಯಾಯ ಸಿಗುವವರೆಗೂ ನಾವು ನಿಲ್ಲಿಸುವುದಿಲ್ಲ. ಇದು ಈಗಾಗಲೇ ಮೂವತ್ತೈದು ಸಾವಿರ ಜನ ನಿಲ್ಲಿಸಿದ್ದಾರೆ ನಮ್ಮ ಜೊತೆ.
ಜಾಸ್ತಿ ಜಾಸ್ತಿ ಉಂಟು.
ಹಾ, ಜಾಸ್ತಿಯೇ ಇದೆ ನಮ್ಮ ಜೊತೆ.
ಎರಡು ಸಾವಿರ ಎರಡು ಸಾವಿರ ಸಂಘ ನಿಂತಿದೆ, ಎರಡು ಸಾವಿರ ನನ್ನ ಲೆಕ್ಕದಲ್ಲಿ. ಅದಕ್ಕಿಂತ ಜಾಸ್ತಿ ಸಂಘ ನಿಂತಿದೆ. ಒಂದು ಸಂಘದಲ್ಲಿ ಹತ್ತು ಸದಸ್ಯ ಲೆಕ್ಕ ಮಾಡಿ ಎಷ್ಟು ಜನ ಆಯ್ತು?
ಎಲ್ಲರೂ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಎಲ್ಲ ವಾಟ್ಸ್ಆಪ್ ಗ್ರೂಪ್ ಮಾಡಿ ಅದರಲ್ಲಿ ನಮ್ಮ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಎಲ್ಲರೂ ಇದ್ದಾರೆ.
ಹಾ
ನಾವೊಂದು ಸಭೆ ಮಾಡ್ತೀವಿ, ನೀವು ಕೂಡ ಎಲ್ಲರೂ ಬನ್ನಿ, ಸಭೆ ಮಾಡ್ತೇವೆ ನಾವು, ದೊಡ್ಡ ಸಭೆ ಮಾಡ್ತೀವಿ. ಸ್ವಸಹಾಯ ಸಂಘದಲ್ಲಿ ಸಾಲ ಕಟ್ಟುವುದನ್ನು ಸದ್ಯಕ್ಕೆ ನಿಲ್ಲಿಸಿದವರು ಎಲ್ಲರೂ ನಾವು ಬರ್ತಾರೆ, ಎಲ್ಲರೂ ಬರ್ತಾರೆ.
ನೋಡಿ, ನೀವು ಉಳಿತಾಯ ಕಟ್ತೀರಲ್ಲ, ನಿಮ್ಗೊಂದು ಎಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತೇನೆ. ನೀವು ಉಳಿತಾಯ ಕಟ್ತೀರಲ್ಲ, ಉಳಿತಾಯಕ್ಕೆ ನಿಮ್ಗೆ ಏನು ಕೊಡುದಿಲ್ಲ, ಉಳಿತಾಯ ಕೂಡ ಕೊಡುದಿಲ್ಲ. ನೀವು ಇಂಥವರಿಗೆ ಸಪೋರ್ಟ್ ಮಾಡಿ. ನೇರ ಹೇಳ್ತೇನೆ, ನೀವು ಎಲ್ಲರೂ ಸೇರಿ ಉಂಟಲ್ಲ, ನಿಮ್ಮ ಸಂಘ ನೀವೆಲ್ಲರೂ ಸೇರಿ ಉಂಟಲ್ಲ, ಅವ್ರಿಗೆ ಏನಾದ್ರು ಕೊಡಿ, ಸಪೋರ್ಟ್ ಮಾಡಿ, ಎಲ್ಲರೂ ಸೇರಿ ಸಹಾಯ ಮಾಡಿ ಇಂಥವ್ರಿಗೆ.
ಸ್ವಲ್ಪ ಸಹಾಯ ಮಾಡಿ, ಇಲ್ಲಾಂದ್ರೆ ಒಂದು
ನಾನು ಕೂಡ ಬರ್ತೇನೆ, ನನ್ನ ಹತ್ರ ಕೊಡಿ, ನಾನು ಕೂಡ ಬರ್ತೇನೆ ನಿಮ್ಮೊಟ್ಟಿಗೆ.
ಒಂದು ಬಾಡಿಗೆ ಮನೆ.
ಹೇಳಿ, ನೀವು ಯಾವಾಗ ಯಾವಾಗ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅವಾಗ ಹೇಳಿ. ವಿಡಿಯೋ ಫೋಟೋ ಏನು ಬೇಡ ನಮ್ಗೆ, ಬೇಡ. ಅವ್ರಿಗೆ ಏನಾದ್ರು ನಾವು ಮಾಡಿ ಒಟ್ಟಿಗೆ ಸೇರಿ ಮಾಡು, ನಾನು ಕೂಡ ಬರ್ತೇನೆ ನಿಮ್ಮೊಟ್ಟಿಗೆ. ಹಾ, ನಮ್ಮ ಕೈಯಿಂದ ಆದಷ್ಟು ಸಹಾಯ ಮಾಡ್ತೇನೆ, ಓಕೆನಾ? ಸರಿ ಅಮ್ಮ, ನೀವು ಇನ್ನು ಜೀವ ತೆಗಿಲಿಕ್ಕೆ ಹೋಗ್ಲಿಕ್ಕಿಲ್ಲ.
ಆಯ್ತು,
ಇಲ್ಲ ಇಲ್ಲ.
ಹ, ನಾವಿದ್ದೇವೆ ನಿಮ್ಮೊಟ್ಟಿಗೆ. ಕಷ್ಟ ಇದ್ರೆ ನಮ್ಗೆ ಕಾಲ್ ಮಾಡಿ, ನನ್ನ ನಂಬರ್ ತಗೊಳ್ಳಿ.
ಇದು ಬಂದರಿನ ಕತೆ. ಇನ್ನು ಕೂಡ ಕತೆ ಮುಂದುವರಿತದೆ ಇನ್ನೊಂದು ವಿಡಿಯೋದಲ್ಲಿ. ಇದೇ ತರ ನಾವು ಏನು ಸ್ವಸಹಾಯ ಸಂಘದಿಂದ, ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ಯಾರಿಗೆಲ್ಲ ಸಮಸ್ಯೆ ಆಗಿದೆ ಅಂತವರ ಬಳಿಗೆ ಹೋಗಿ ಅವರಿಗೆ ಸಾಂತ್ವನ ಹೇಳಿ, ಅವರಿಗೆ ಏನು ಸ್ವಸಹಾಯ ಸಂಘದ ನಿಯಮಾವಳಿಗಳನ್ನು ಕೊಟ್ಟು ಅವರಿಗೆ ಆ ಅವರಿಗೆ ನೀವು ಏನು ನಿಮ್ಗೆ ಬರುವಂತ ಸಬ್ಸಿಡಿ ಆಗ್ಲಿ, ಏನು ಹೆಚ್ಚುವರಿ ಬಡ್ಡಿ ತಗೊಂಡಿದ್ದಾರೆ ಅದಕ್ಕೆಲ್ಲ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಾ ಹೋಗುವಂತ ಕೆಲಸ ನಾವು ಇನ್ನೂ ಕೂಡ ಮುಂದುವರಿತದೆ. ಅಲ್ಲಿ ತನಕ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಮುಂದಿನ ವಿಡಿಯೋನಲ್ಲಿ ಭೇಟಿ ಆಗೋಣ ಅಂತ ಹೇಳ್ತಾ ಧನ್ಯವಾದಗಳು.